ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ monalisa bhosle. ಹೌದು ಸ್ನೇಹಿತರೆ, ನೂರು ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಮಹಾಕುಂಭಮೇಳ ಈ ಪ್ರಯಾಗ್ನಲ್ಲಿ ನಡೆಯುತ್ತಾ ಇದೆ ಸ್ನೇಹಿತರೆ. ಇದನ್ನು ನೋಡದೆ ಒಂದು ವಿಸ್ಮಯ ಸ್ನೇಹಿತರೆ. ಏಕೆ ಅಂತ ಹೇಳ್ತೀರಾ? ಇಲ್ಲಿ ನಡೀತಕ್ಕಂಥ ಧಾರ್ಮಿಕ ವಿಧಿವಿಧಾನಗಳು, ನಾಗಾ ಸಾಧುಗಳ ಧಾರ್ಮಿಕ ತಪೋವೃತಗಳು ನೋಡಲು ಎರಡು ಕಣ್ಣು ಸಾಲ್ತಾ ಇಲ್ಲ. ಅರೆ, ಇದೇನಪ್ಪ ಮೊನಾಲಿಸಾ ಮತ್ತು ಕುಂಭಮೇಳಕ್ಕೂ ಇರು ಏನ್ ಸಂಬಂಧ ಅಂತ ಕೇಳ್ತೀರಾ? ಅಲ್ಲೇ ಇರೋದು ಸ್ನೇಹಿತರೆ ವಿಚಿತ್ರ ಮತ್ತು ವಿಸ್ಮಯ. ಇಂತಹ ಸ್ವಾರಸ್ಯಕರ ವಿಡಿಯೋಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಮೊದಮೊದಲು ಮಹಾಕುಂಭಮೇಳದಲ್ಲಿ ಅನೇಕ ವಿಷಯ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದರಲ್ಲಿ ಪ್ರಥಮವಾಗಿ I I T Baba Ajay Singh ಇವರು ಕೂಡ ದೊಡ್ಡ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸವನ್ನು ತೊರೆದು ನಾಗಾ ಸಾಧುಗಳಾಗಿ ಸನ್ಯಾಸ ದೀಕ್ಷೆ ಪಡೆದಂತಹ ವಿಚಿತ್ರ ಮತ್ತು ವಿಸ್ಮಯ ವಿಡಿಯೋ ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದಂತೆ ಇವರ ಗುರುಗಳು ಕೂಡ ಇವರನ್ನು ಬಿಟ್ಟು ಈಗ ಬೇರೆ ಆಶ್ರಮ ಸೇರಿದ್ದಾರೆ. ನಂತರದಲ್ಲಿ ಬರುವುದೇ ಹರ್ಷಾಚಾರ್ಯ. ಇವರು ಕುಂಭಮೇಳದಲ್ಲಿ ಭಕ್ತಿಯಾಗಿ ಭಾಗವಹಿಸಲು ಬಂದಿದ್ರು. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಇವರನ್ನು ವಿಡಿಯೋ ಮತ್ತು ಫೋಟೋಗಳನ್ನು ಹಾಕುತ್ತಿದ್ದಂತೆ ಜನರು ಊಹಾಪೋಹ ಕಲ್ಪನೆ ಮಾಡುತ್ತಾ ಇವರು ಈ ಕುಂಭಮೇಳವೇ ತೊರೆದು ಅಲ್ಲಿಂದ ಅಳುತ್ತಾ ಹೋಗ್ಬಿಡ್ತಾರೆ ಸ್ನೇಹಿತರೆ. ನಂತರದಲ್ಲಿ ಪ್ರಸ್ತುತ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಇರುವ ಹುಡುಗಿ ಅಂತಂದ್ರೆ monalisa bhosle. monalisa bhosle ಇವಳು ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿಯನ್ನು ಮಾರುವ ಹುಡುಗಿ. ಇಡೀ ಕುಟುಂಬವೇ ರುದ್ರಾಕ್ಷಿಯನ್ನು ನಂಬಿಕೊಂಡು ಮಹಾಕುಂಭಮೇಳದಲ್ಲಿ ಮಾರಾಟ ಮಾಡಿ ಜೀವನ ಸಾಗಿಸುತ್ತೆ ಸ್ನೇಹಿತರೆ. ಇಂತಹ ಹುಡುಗಿಯ ಯಾವುದೋ ಒಬ್ಬ ವ್ಯಕ್ತಿ trendingvideo ಮಾಡ್ತಾನೆ. ಈ ವಿಡಿಯೋ ಎಷ್ಟರ ಮಟ್ಟಿಗೆ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ ಅಂತಂದ್ರೆ ದಿನ ಬೆಳಗಾಗೋದ್ರೊಳಗೆ ಹುಡುಗಿ ತುಂಬಾನೇ ಭಾರತವಲ್ಲದೆ ಇಡೀ ಜಗತ್ತಿಗೆ ಪ್ರಸಿದ್ಧಳಾಗ್ತಾಳೆ. ಇದಕ್ಕೆ ಕಾರಣ ಸ್ನೇಹಿತರೆ ಆ ಹುಡುಗಿಯ ಕಣ್ಣು, ನಗು, ಮುಖದ ಕಾಂತಿ. ಇದು ಇಡೀ ವೈರಲ್ ಆಗಲು ಕಾರಣ ಸ್ನೇಹಿತರೆ. ಇಡೀ ಭಾರತದಾದ್ಯಂತ ಅಲ್ಲದೆ ಅನೇಕ ಯೂಟ್ಯೂಬರ್ಗಳು, ಅನೇಕ ಸೋಷಿಯಲ್ ಮೀಡಿಯಾಗಳು, ಮಿನಿಸ್ಟ್ರಿ ಮೀಡಿಯಾಗಳು ಎಲ್ಲವೂ ಕೂಡ ಧಾವಿಸಿ ಈ ಕುಂಭಮೇಳದಲ್ಲಿ ಈ ಹುಡುಗಿಯನ್ನೇ ಹುಡುಕಲು ಪ್ರಾರಂಭಿಸ್ತಾರೆ. ಈ ಹುಡುಗಿಯೊಂದಿಗೆ ಸೆಲ್ಫಿ ಮತ್ತು ವಿಡಿಯೋಗಳನ್ನು ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಲು ಪ್ರಾರಂಭಿಸ್ತಾರೆ. ಮೊದಮೊದಲು ಈ ಹುಡುಗಿಯು ಕೂಡ ಅಷ್ಟೇನು ಇದು ಖುಷಿ ಕೊಟ್ಟರು ಕೂಡ ಬರ್ತಾ ಹತ್ತಾರು ಜನರು ಹೋಗಿ ಸಾವಿರಾರು ಜನರು ಹಾಕ್ತಾರೆ. ಇದರಿಂದ ಕುಟುಂಬದ ನೆಮ್ಮದಿಯೇ ಇಲ್ಲದಂತಾಗುತ್ತೆ. ಯೂಟ್ಯೂಬರ್ಸ್, ಮಿನಿಸ್ಟ್ರಿ ಮೀಡಿಯಾ ಇನ್ನಿತರ ಜನರು ಕೂಡ ಮೊನಾಲಿಸಾಳ ಸೆಲ್ಫಿಗಾಗಿ, ವಿಡಿಯೋಗಾಗಿ ಮುಗಿಬೀಳ್ತಾರೆ. ಈ ಕುಟುಂಬದಲ್ಲಿ ಎಲ್ಲರೂ ಕೂಡ ಹೈರಾಣಾಗಿ ಹೋಗ್ತಾರೆ.
ಮೂಲತಃ ರಾಜಸ್ಥಾನದ ಕೋಬ್ರಾ ಜೀಪ್ಸ್ ಎಂಬ ಜನಾಂಗದ ಹೆಣ್ಣು ಮಕ್ಕಳು ಕಣ್ಣು ಈ ರೀತಿ ಕಾಣುವುದು ಹೆಚ್ಚು ಸ್ನೇಹಿತರೆ. ಇವರ ಕಣ್ಣುಗಳು ತಿಳಿ ನೀಲಿ ಮತ್ತು ಅತ್ಯಾಕರ್ಷಕವಾಗಿರುತ್ತೆ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರುವುದನ್ನು ಬಿಟ್ಟು ಜನರಿಗೆ ಫೋರ್ಸ್ ಕೊಡುವುದೇ ಮೊನಾಲಿಸಾಗೆ ಕೆಲಸ ಆಗಿ ಹೋಗಿಬಿಡುತ್ತೆ ಸ್ನೇಹಿತರೆ. ಇದರಿಂದ ಮನೆಯವರೆಲ್ಲ ಖುಷಿಯಾಗುವ ಬದಲು ದುಃಖಿಸುವಂತಾಗುತ್ತೆ ಸ್ನೇಹಿತರೆ. ಇವಳು ಕೂಡ ಖಿನ್ನತೆಗೆ ಒಳಗಾಗ್ತಾಳೆ. ಮಾಸ್ಕ್ ಹಾಕಿಕೊಂಡು ರುದ್ರಾಕ್ಷಿ ಮಾರಿದ್ರು ಕೂಡ ಜನರು ಇವಳನ್ನು ಹುಡುಕಿಕೊಂಡು ಬಂದು ಸೆಲ್ಫಿ ತೆಗೆದುಕೊಳ್ಳುವುದು, ವಿಡಿಯೋ ಮಾಡಿಕೊಳ್ಳುವುದು ಮಾಡ್ತಾರೆ ಸ್ನೇಹಿತರೆ. ಇದರಿಂದ ಈಕೆ ತಿರಸ್ಕರಿಸಿದ್ರೆ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಾರೆ. ಇದರಿಂದ ಮೊನಾಲಿಸಾ ಪ್ಲೀಸ್ ನನ್ನ ಬಿಟ್ಟು ಬಿಡಿ ಅಂತ ಕೇಳ್ಕೊಂಡ್ರು ಕೂಡ ಯಾರು ಕೂಡ ಈಕೆಯ ಪರಿಸ್ಥಿತಿ ಅರ್ಥ ಮಾಡ್ಕೋತಾ ಇಲ್ಲ. ಅಷ್ಟರ ಮಟ್ಟಿಗೆ ಮೊನಾಲಿಸಾ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದಾಳೆ. ಇದನ್ನೆಲ್ಲ ಗಮನಿಸಿದ ಇವಳ ತಂದೆ, ಈ ಕುಂಭಮೇಳದಲ್ಲಿ ನನ್ನ ಮಗಳಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂದು ತಮ್ಮ ಹುಟ್ಟೂರಾದ ತನ್ನ ಹುಟ್ಟೂರಿನಲ್ಲಾದ್ರೂ ಕೂಡ ಇವಳು ನೆಮ್ಮದಿಯಾಗಿರ್ಲಿ ಅನ್ನೋದೇ ಎಲ್ಲರ ಆಸೆ. ಬಾಲಿವುಡ್ಗೂ ಕೂಡ ಇವಳು ಗೊತ್ತಾಗಿದ್ದಾಳೆ. ಮನೋಜ್ ಮಿಶ್ರಾ ನಿರ್ದೇಶನದಲ್ಲಿ ಡೈರಿ ಆಫ್ ಮಣಿಪುರ್ ಚಿತ್ರದಲ್ಲಿ ಈಕೆ ನಾಯಕ ನಟಿಯಾಗಿ ಘೋಷಣೆಯಾಗಿದ್ದಾಳೆ. ಈಕೆಗೆ ನಟನಾ ತರಬೇತಿಯನ್ನು ಈ ಚಿತ್ರತಂಡವೇ ನೀಡಲಿದೆ ಸ್ನೇಹಿತರೆ. ಇದರ ಮೂಲಕ ಬಾಲಿವುಡ್ನ ನಾಯಕಿಯಾಗಿ ಕೂಡ monalisa bhosle ಮಿಂಚಲಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣಗಳಲ್ಲಿ ಮೊನಾಲಿಸಾ ಸಂತೋಷ ಅನುಭವಿಸಿದ್ದಕ್ಕಿಂತ ದುಃಖವೇ ಹೆಚ್ಚು ಸ್ನೇಹಿತರೆ. ಸೋಷಿಯಲ್ ಮೀಡಿಯಾದಿಂದ ನಾವು ಉಪಯುಕ್ತ ಮಾಹಿತಿಯನ್ನು ಪಡೆಯೋಣ. ಈ ಸೋಷಿಯಲ್ ಮೀಡಿಯಾವನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಳ್ಳೋಣ. ಸೋಷಿಯಲ್ ಮೀಡಿಯಾದಿಂದ ಇನ್ನೊಬ್ಬರ ಜೀವನ ನೆಮ್ಮದಿ ಕದಡಬಾರದು. ಇಂತಹ ಸ್ವಾರಸ್ಯಕರ ವಿಡಿಯೋಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಸಲಹೆ ಸೂಚನೆಗಳಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.